ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಗದುಗಿನ ಶ್ರೀ ಪಂಡಿತ ಪುಟ್ಟರಾಜಪ್ಪನವರು ಭಕ್ತ ಹ್ಯಾಗಿರಬೇಕು ಅಂತಕ್ಕಂಥ ಭಕ್ತನ ಲಕ್ಷಣಗಳನ್ನು ತಮ್ಮ ಒಂದು ವಚನದೊಳಗ ಭಾಳ ಸುಂದರವಾಗಿ ತಿಳಿಸ್ತಾರ. ಅಂದ್ರ ಭಕ್ತನಾದವನು ಯಾವ ರೀತಿಯೊಳಗ ಇದ್ರ ಅದು ಭಕ್ತನಾಗಲಿಕ್ಕೆ ಯೋಗ್ಯನಾಗ್ತಾನ ಅಂತಕ್ಕಂಥದ್ದನ್ನ ಅನೇಕ ಮಾರ್ಮಿಕ ದೃಷ್ಟಾಂತಗಳನ್ನು ಕೊಟ್ಟು ತಮ್ಮ ವಚನದೊಳಗ ಭಾಳ ಸುಂದರವಾಗಿ ಬರೀತಾರ. ಸುಜ್ಞಾನವಿದ್ದೊಡೇನು ಅದು ಭಕ್ತಿ ಇಲ್ಲದಿರ್ದೊಡೆ ವ್ಯರ್ಥವಾಗುವುದು. ಮನುಷ್ಯನಿಗೆ ಆ ಧರ್ಮದ ಒಂದು ಗ್ರಂಥಗಳಲ್ಲಿ ಅಪಾರವಾದ ಜ್ಞಾನ ಇದ್ರ ಏನು ಲಾಭ? ಆ ಜ್ಞಾನ ಇದ್ರ ಈ ಒಟ್ಟ ಲಾಭ ಆಗೋದಿಲ್ಲ. ಆ ಜ್ಞಾನಕ್ಕ ಭಕ್ತಿ ಅಂತಕ್ಕಂಥದ್ದು ಸೇರಿದಾಗ ಮಾತ್ರ ಅದು ಫಲವನ್ನ ಕೊಡ್ತತಿ ಹೊರತು ಇಲ್ಲದೇ ಇದ್ರೆ ಅದು ನಿರರ್ಥಕವಾಗಿ ವ್ಯರ್ಥವಾಗಿ ಹೋಗ್ತತಿ ಅಂತ. ಅದಕ್ಕೆ ವೇದ, ಶಾಸ್ತ್ರ, ಆಗಮ, ಪುರಾಣ, ಶ್ರುತಿ, ಸ್ಮೃತಿ ಇವುಗಳ ಎಲ್ಲದರ ಒಂದು ಅಪಾರವಾದ ಪಾಂಡಿತ್ಯವನ್ನು ಗಳಿಸಿಕೊಂಡು ಜ್ಞಾನವನ್ನು ಅರ್ಜನೆ ಮಾಡಿ ಅವನ ಮನಸ್ಸಿನೊಳಗ ಭಕ್ತಿಯ ಒಂದು ಲವಲೇಶ ಇರದೇ ಇದ್ರ ಅಂತಹ ಸುಜ್ಞಾನ, ಅಂತಹ ಒಳ್ಳೆಯ ಜ್ಞಾನ ವ್ಯರ್ಥವಾಗಿ ಹೋಗ್ತತಿ, ಅದಕ್ಕೆ ಯಾವುದೇ ಬೆಲೆ ಇರುವುದಿಲ್ಲ ಅಂಥೇಳಿ ಪಂಡಿತ ಪುಟ್ಟರಾಜಪ್ಪನವರು ಬಹಳ ಸುಂದರವಾಗಿ ಬರೀತಾರ. ಇದಕ್ಕೆ ಉದಾಹರಣೆ ಯಾವುದು, ದೃಷ್ಟಾಂತ ಯಾವುದು ಅಂತಂದ್ರ, ಶಿವನಾನೆಂದರಿದ ವಶಿಷ್ಠ ಮುನಿಯು ಮಾಯೆಯ ಬಲೆಯಲ್ಲಿ ಬಿದ್ದು. ನೋಡ್ರಿ, ಶಿವನೇ ಸ್ವಯಂ ಸಾಕ್ಷಾತ್ ಶಿವನ ನಾನಂತೇಳಿ ತಿಳ್ಕೊಂಡಿರ್ತಕ್ಕಂಥ ವಶಿಷ್ಠ ಮುನಿ ಒಂದು ದಿವಸ ಶ್ರೀರಾಮಚಂದ್ರನ ಸಭೆಯೊಳಗೆ ಕುಳಿತಂತಹ ಸಂದರ್ಭದೊಳಗ ಶ್ರೀರಾಮಚಂದ್ರ ಒಂದು ಪ್ರಶ್ನೆಯನ್ನ ಮಾಡ್ತಾನ. ಹೇ ಪರಮಾತ್ಮ, ಹೇ ಗುರುವರೇಣ್ಯ, ನನಗ ಒಂದು ಚಿಂತೆ ಕಾಡಾಕತೈತಿ, ಒಂದು ಸಮಸ್ಯೆ ಕಾಡಾಕತೈತಿ, ಅದಕ್ಕೆ ಉತ್ತರ ನೀ ಹೇಳು ಅಂತಂದಾಗ ಏನು ಅದು ನಿನ್ನ ಸಮಸ್ಯೆ ಅಂತ ಹೇಳಿ ಕೇಳ್ತಾನ ವಶಿಷ್ಠ ಮುನಿ. ಅವಾಗ ಈ ಜಗತ್ತಿನೊಳಗ ಮಾಯೆ ಅನ್ನೋದು ಐತ್ಯೋ ಅಥವಾ ಇಲ್ಲೋ ಅಂತ ಹೇಳಿ ಕೇಳಿದಾಗ ಆ ವಶಿಷ್ಠ ಮುನಿ ಅಂತಾನ, ಏನು ಹುಚ್ಚದೀಪ ನೀನು, ದೊಡ್ಡ ರಾಜ ಆದಿ, ಇಷ್ಟೆಲ್ಲ ವೇದ ಆಗಮ ಉಪನಿಷತ್ತು ಶ್ರುತಿಗಳನ್ನ ಅಧ್ಯಯನ ಮಾಡಿದಂಥ ನಿನಗ ಈ ಮಾಯೆಯ ಬಗ್ಗೆ ಕಲ್ಪನೆ, ಮಾಯೆಯ ಬಗ್ಗೆ ಒಂದು ತಪ್ಪು ತಿಳುವಳಿಕೆ ಮೂಡೈತಲ್ಲ. ಮಾಯೆ ಅನ್ನೋದು ಏನು ಅಂದ್ರ ಅದು ಮೃಷೆ, ಅಂದ್ರ ಅದು ಏನಪ್ಪಾ ಅಂದ್ರ ಮಾಯೆ ಅನ್ನೋದು ಸುಳ್ಳು, ಮಾಯೆ ಅನ್ನೋದು ಜಗತ್ತಿನೊಳಗ ಇಲ್ಲ ಅಂತ ಹೇಳಿ ಹೇಳಿಬಿಡ್ತಾನ. ಅವಾಗ ಇಷ್ಟನ್ನು ಕೊಡ್ದನ ಏನಾಗಿ ಬಿಡ್ತೈತಂದ್ರ ಅಲ್ಲೇ ರಾಜ್ಯಸಭೆಯೊಳಗ ಕುಳಿತಂತ ವಶಿಷ್ಠ ಮುನಿಯ ಮನಸ್ಸು ಅಡವಿಗೆ ಪ್ರಯಾಣವನ್ನ ಮಾಡಲಿಕ್ಕೆ ಹೋಗ್ತತಿ. ಆ ಅಡವಿಯೊಳಗ ಬೇಟೆಯನ್ನಾಡ್ತಕ್ಕಂಥ ಒಬ್ಬ ಹೆಣ್ಮಗಳು ಬರ್ತಾಳ. ಆ ಹೆಣ್ಮಗಳನ್ನ ನೋಡಿ ಮೋಹಗೊಳ್ತಾನ. ಅವಳ ಜೊತೆ ಸಂಸಾರವನ್ನ ಮಾಡಿ ಐದಾರು ಮಕ್ಕಳನ್ನ ಪಡಿತಾನ. ಐದಾರು ಮಕ್ಕಳನ್ನ ಪಡೆದು ಆಮ್ಯಾಲ ನಾನು ಯಾರು ಅಂತ ಹೇಳಿ ಅವಾಗ ಲಕ್ಷ್ಯ ಆದ ನಂತರ ಮರಳಿ ಮತ್ ಹೊಳ್ಳೆ ರಾಜ್ಯಸಭೆಗೆ ಬರುವಂತಹ ಸಂದರ್ಭದೊಳಗ ಅಡವಿಯೊಳಗ ತಾನು ಮದುವೆ ಆಗಿರ್ತಕ್ಕಂಥ ಆ ಬೇಡರ ಸ್ತ್ರೀ ಮಕ್ಕಳು ಎಲ್ಲರೂ ಅವನ ಹಿಂದಿಂದ ಬರ್ತಾರ. ಬಂದು ರಾಜ್ಯಸಭೆಯೊಳಗ ಪ್ರವೇಶವನ್ನ ಮಾಡಿದಾಗ ಶ್ರೀರಾಮಚಂದ್ರನ ಎದುರಿಗೆ ಆ ವಶಿಷ್ಠ ಮುನಿ ಮದುವೆಯಾದಂತಹ ಆ ಹೆಣ್ಣು ಮಗಳು ಮಕ್ಕಳು ಎಲ್ಲರೂ ಕರ್ಕೊಂಡ್ಬಂದು ಕೇಳ್ತಾಳ ಪ್ರಶ್ನೆಯನ್ನ. ಯಾರಿಗೆ? ಶ್ರೀರಾಮಚಂದ್ರನಿಗೆ ಕೇಳ್ತಾಳ. ನೋಡು, ನಿಮ್ಮ ಗುರುಗಳು ಅಡವಿಗೆ ಬಂದಾಗ ನನ್ನನ್ನು ಮದುವೆಯಾಗಿ ಐದಾರು ಮಕ್ಕಳನ್ನ ಕೊಟ್ಟಾರ, ಈಗ ನನ್ನನ್ನು ಬಿಟ್ಟು ಬಂದು ಈ ರಾಜ್ಯಸಭೆಯನ್ನು ಸೇರಾಕತ್ಯಾರ, ಇದು ನ್ಯಾಯನ ಅಂತ ಹೇಳಿ ಕೇಳಿದಾಗ, ಇದೆಲ್ಲ ಹೆಂಗಾತು ನನಗೆ ಗೊತ್ತಾಗ್ಲಿಲ್ಲ ಅಂಥೇಳಿ ಅತ್ಯಂತ ದಿಗ್ಭ್ರಾಂತಗೊಂಡಿರ್ತಕ್ಕಂಥ ವಶಿಷ್ಠ ಮುನಿಗಳು ಅತ್ಯಂತ ತೀಕ್ಷ್ಣ ನೋಟದಿಂದ ಶ್ರೀರಾಮಚಂದ್ರ ಪ್ರಭುಗಳ ಹತ್ತಿರ ನೋಡಿದಾಗ, ಮುಖವನ್ನು ನೋಡಿದಾಗ ಶ್ರೀರಾಮಚಂದ್ರ ನಗತಾನ. ನಕ್ಕು ಹೇಳ್ತಾನ, ನೋಡು ಗುರುವರೇಣ್ಯ, ನೀನೇನಂದಿತ್ತೀವಿ ಅಂತಂದ್ರ ಮಾಯೆ ಅನ್ನೋದು ಮೃಷೆ ಅಂತ ಹೇಳಿದ್ದಿ, ಸುಳ್ಳು ಅದಿಲ್ಲ ಅಂತ ಹೇಳಿದ್ದಿ, ಹಂಗಾದ್ರೆ ಇದೇನು ಅಂತ ಹೇಳಿ ಕೇಳಿದಾಗ, ಓಹೋ ಇದೆಲ್ಲ ಮಾಯೆಯ ಆಟ, ಅಂದ್ರ ಆ ಜಗನ್ಮಾತೆ ರಾಜರಾಜೇಶ್ವರಿಯ ಆಟ ಐತಿ, ಇದ್ರ ಮುಂದೆ ನನ್ನ ಆಟ ನಡೆಯುವುದಿಲ್ಲ ಅಂತ ಹೇಳಿ, ಇಲ್ಲಪ್ಪ ಮಾಯೆ ಅನ್ನೋದಿಲ್ಲ ಅನ್ನೋದಿಲ್ಲ, ಅದು ಐತಿ, ನಂದು ತಪ್ಪಾಯ್ತು ಅಂತೇಳಿ ಎರಡೂ ಕರಗಳನ್ನು ಮುಗಿದಾಗ ಅಲ್ಲಿರ್ತಕ್ಕಂಥ ಆ ಎಲ್ಲ ಆ ಹೆಂಡತಿ ಮಕ್ಕಳು ಮಾಯ ಆದರು. ಅವಾಗ ಅತ್ಯಂತ ಪರಮಜ್ಞಾನಿಯಾಗಿರ್ತಕ್ಕಂಥ ವಶಿಷ್ಠ ಮಹಾಮುನಿಗಳು ಆ ಜಗನ್ಮಾತೆ ರಾಜರಾಜೇಶ್ವರಿಯ ಸ್ತುತಿಯನ್ನ ಮಾಡಿದ್ರು ಅಂತಕ್ಕಂಥ ಒಂದು ದೃಷ್ಟಾಂತ ಬರ್ತೈತಿ. ಅದಕ್ಕೆ ಶಿವನಾನೆಂದರಿದ ವಶಿಷ್ಠ ಮುನಿಯು ಮಾಯೆಯ ಬಲೆಯಲ್ಲಿ ಬಿದ್ದ. ಇನ್ನ ತಾನು ಶಿವಭಕ್ತನೆಂದರಿದ ಮಾರ್ಕಾಂಡೇಯ ಮಾಯೆಯ ಬಲೆಯ ಹರಿದು ಮೃತ್ಯುವನ್ನೇ ಗೆದ್ದ. ಇನ್ನ ಪರಮ ಶಿವಭಕ್ತನಾಗಿರ್ತಕ್ಕಂಥ ಮೃಕಂಡು ಮತ್ತು ಮರುದ್ವತಿಯರ ಪುತ್ರನಾಗಿರ್ತಕ್ಕಂಥ ಮಾರ್ಕಾಂಡೇಯ ಋಷಿ ಏನ್ ಮಾಡಿದ ಅಂತಂದ್ರ, ಪ್ರತಿನಿತ್ಯ ಶಿವನ ಒಂದು ಸ್ಥಾನದೊಳಗೆ ಹೋಗಿ ಕುಂತು ಆ ಮೃತ್ಯುಂಜಯ ಮಂತ್ರವನ್ನ, ಆ ಪರಮ ಪವಿತ್ರವಾಗಿರ್ತಕ್ಕಂಥ ಓಂ ನಮಃ ಶಿವಾಯ ಮಂತ್ರವನ್ನ ಜಾಪವನ್ನ ಮಾಡಿ ತಾನೇ ಒಂದು ಮೃತ್ಯುವನ್ನ ಗೆದ್ದು, ಎಷ್ಟು ಅಂದ್ರ ಒಂದು ಕಲ್ಪ ಪರ್ಯಂತ, ಒಂದು ಕಲ್ಪ ಪರ್ಯಂತರವಾಗಿ ಆಯುಷ್ಯವನ್ನ ಪಡೆದು 71 ಮಹಾಯುಗಗಳನ್ನು ನಾಶವಾದರೂ ಸಹಿತ ಜೀವಂತ ಇದ್ದವರು ಯಾರು ಅಂತಂದ್ರ ಮಾರ್ಕಾಂಡೇಯ ಮುನಿಗಳು. ಅವರೇ ಈ ಋಷಿ ಪರಂಪರೆಯೊಳಗ ಈ ಒಂದು ಪ್ರಳಯವನ್ನು ಕಂಡಿರ್ತಕ್ಕಂಥ ಏಕೈಕ ಮಹಾಜ್ಞಾನಿ ಮಹರ್ಷಿ ಯಾರಾದರೂ ಇದ್ರು ಈ ಜಗತ್ತಿನೊಳಗ ಅವರು ಮಾರ್ಕಾಂಡೇಯ ಋಷಿಗಳಾಗಿದ್ದಾರೆ. ಅದಕ್ಕೆ ಪ್ರಳಯವನ್ನು ನೋಡಿರ್ತಕ್ಕಂಥ ದಿವ್ಯಜ್ಞಾನಿಗಳು ಯಾರು ಅಂತಂದ್ರ ಆ ಮಾರ್ಕಾಂಡೇಯ ಋಷಿಗಳು. ಅಂತಹ ಮಾರ್ಕಾಂಡೇಯ ಋಷಿಗಳು ಶಿವಪಂಚಾಕ್ಷರಿ ನಾಮವನ್ನು ಉಚ್ಚಾರ ಮಾಡಿ ಅಖಂಡವಾದ ದೀರ್ಘವಾದ ಒಂದು ಕಲ್ಪ ಪರ್ಯಂತರವಾದ ದೀರ್ಘ ಆಯುಷ್ಯವನ್ನು ಪಡೆದಂಥ ಮಹಾಜ್ಞಾನಿಗಳು. ಯಾಕ ಆ ಅಷ್ಟು ದೊಡ್ಡ ಆಯುಷ್ಯ ಅವರಿಗೆ ಸಿಕ್ತು ಅಂತಂದ್ರೆ, ನಾನು ಶಿವನ ಭಕ್ತ ಅಂತಕ್ಕಂಥ ಭಾವನೆ ತಮ್ಮ ಮನಸ್ಸಿನೊಳಗೆ ಇದ್ದಿದ್ದರಿಂದ ಏನಾಯಿತು ಅಂತಂದ್ರೆ ಅವರಿಗೆ ದೀರ್ಘಾಯುಷ್ಯ ಪ್ರಾಪ್ತಿಯಾಯಿತು ಅಂತಕ್ಕಂಥದ್ದನ್ನು ಪಂಡಿತ ಪುಟ್ಟರಾಜಪ್ಪನವರು ಬಹಳ ಸುಂದರವಾಗಿ ಬರೆದಿದ್ದಾರೆ. ಅದಕ್ಕೆ ಇದು ಕಾರಣ ನಂಬು ಗುರುಕುಮಾರ ಪಂಚಾಕ್ಷರೇಶ್ವರನ, ಆದ್ದರಿಂದ ನಾವು ಗುರುಗಳನ್ನು ಸದಾ ನಂಬಬೇಕು ಅಂತಕ್ಕಂಥ ಮಾತನ್ನ ಪುಟ್ಟರಾಜಪ್ಪನವರು ಬಹಳ ಸುಂದರವಾಗಿ ಬರೆದಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.